ಬಿಪಿಎಲ್ ಕಾರ್ಡ್ ಇತ್ತು ಸರ್. ಈಗೇನಾಗಿದೆ, ಎಪಿಎಲ್ ಕಾರ್ಡ್ ಆಗಿದೆ. ಇದು ಯಾಕೆ ಹೀಗಾಗಿದೆ ಅಂತ ಕೇಳಿಕ್ ಬಂದ್ವಿ. ಇವರು 1,20,000 ಟ್ರಾನ್ಸಾಕ್ಷನ್ ದಾಟಿದ್ದಕ್ಕೆ ನಿಮಗೆ ಬಿಪಿಎಲ್ ಕಾರ್ಡನ್ನು ಎಪಿಎಲ್ ಕಾರ್ಡ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ ಸರ್. ಬರೋ ಅಕ್ಕಿಯನ್ನು ನಾವೇನೋ ತಿನ್ಕೊಂಡು ಬಾಡಿಗೆ ಮನೇಲಿ ಇದೀವಿ ಸರ್. ಸ್ವಂತ ಜಮೀನಿಲ್ಲ ನಮ್ಮದು, ಬಾಡಿಗೆ ಮನೇಲಿ ಇದ್ದೀವಿ. ಇಷ್ಟಾರು ಅನ್ನನಾರು ತಿನ್ಕೊತಿದ್ವಿ. ಬಟ್ ಈಗೇನಾಗಿದೆ, ಸಮಸ್ಯೆ ಆಗಿದೆ. ಅದಕ್ಕೆ ಅಧಿಕಾರಿ ಕೇಳಿಕ್ ಬಂದ್ವಿ. ಇಲ್ಲ, 1 ಲಕ್ಷ ಟ್ರಾನ್ಸಾಕ್ಷನ್ ಆಗಿದ್ದಕ್ಕೇ ನಿಮ್ಗೆ ಈ ಥರ ಪ್ರಾಬ್ಲಮ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಸಮಸ್ಯೆ ಆಗ್ತಾ ಇರೋದು ಸರ್.
ವೀಕ್ಷಕರೇ, ಅಸಪಾ ಟೈಮ್ಸಿಗೆ ಸ್ವಾಗತ. ರಾಜ್ಯದಲ್ಲಿ ಈಗ ಎಲ್ಲಿ ನೋಡಿದರೂ ಸಮೀಕ್ಷೆ, ಬಿಪಿಎಲ್ ಕಾರ್ಡ್ ರದ್ದತಿಯದ್ದೇ ಸುದ್ದಿ. ಎಲ್ಲಿ ತಮ್ಮ ಮಾಹಿತಿ ಕೊಟ್ಟರೆ ಬಿಪಿಎಲ್ ಕಾರ್ಡ್ ರದ್ದಾಗುತ್ತದೆ ಅನ್ನುವ ದಿಗಿಲಿನಿಂದ ಜನರು ಸರಿಯಾದ ಮಾಹಿತಿ ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ. ಜಾತಿ ಸಮೀಕ್ಷೆ ಮತ್ತು ಕಾರ್ಡ್ ರದ್ದತಿ ಪ್ರಕ್ರಿಯೆ ಒಂದೇ ಸಮಯದಲ್ಲಿ ನಡೆಯುತ್ತಿರುವುದರಿಂದ ಜನರಿಗೆ ಈ ಗೊಂದಲ ಉಂಟಾಗಲು ಮುಖ್ಯ ಕಾರಣ. ಯಾರಿಗೆಲ್ಲ ಬಿಪಿಎಲ್ ಕಾರ್ಡ್ ಹೊಂದಬಹುದು, ಯಾವ ಸವಲತ್ತು ಇದ್ದರೆ ಬಿಪಿಎಲ್ ಕಾರ್ಡ್ ರದ್ದಾಗುತ್ತದೆ, ಒಂದು ವೇಳೆ ನೀವು ಅರ್ಹರಿದ್ದು ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾದರೆ ಹೇಗೆ ಮರಳಿ ಪಡೆಯುವುದು ಅನ್ನುವ ಮಾಹಿತಿಗಳನ್ನು ಈ ವಿಡಿಯೋದ ಮೂಲಕ ತಿಳಿಸುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ಅದೇ ರೀತಿ ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡುವುದನ್ನು ಮರೆಯದೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಕೇಂದ್ರ ತೆರಿಗೆ ಮಂಡಳಿ ಮತ್ತು ಕೇಂದ್ರ ಆಹಾರ ಮಂಡಳಿ ತನ್ನದೇ ಆದ ಪರಿಶೀಲನಾ ಕ್ರಮ ಕೈಗೊಂಡಿದ್ದು, ರಾಜ್ಯದಲ್ಲಿ ಬರೋಬ್ಬರಿ 10.09 ಲಕ್ಷ ಅಕ್ರಮ ಬಿಪಿಎಲ್ ಕಾರ್ಡ್ ಬಳಕೆಯಲ್ಲಿದೆ ಎಂದು ತಿಳಿದು ಬಂದಿದೆ. ಅರ್ಹರಿಗೆ ಮಾತ್ರ ಬಿಪಿಎಲ್ ಕಾರ್ಡ್ ದೊರಕುವಂತೆ ಮಾಡುವುದು ಇದರ ಉದ್ದೇಶವಾಗಿದ್ದು, ಸುಳ್ಳು ಮಾಹಿತಿ ಕೊಟ್ಟು ಬಿಪಿಎಲ್ ಕಾರ್ಡ್ ಪಡೆದವರ ಬ್ಯಾಂಕ್, ಜಾಗದ ಪತ್ರ, ಗಾಡಿ ಆರ್ಸಿ ಹೀಗೆ ಕೆಲವೊಂದು ಆಧಾರಗಳನ್ನು ಮಾನದಂಡವಾಗಿಟ್ಟುಕೊಂಡು ಮಾಪನಾ ಕಾರ್ಯ ನಡೆಯುತ್ತಿದೆ. ಮೊದಲನೆಯದಾಗಿ ಬಿಪಿಎಲ್ ಕಾರ್ಡ್ ಅಂದರೆ ಏನು ಅಂತ ಚಿಕ್ಕದಾಗಿ ವಿವರಿಸುವೆ ಕೇಳಿ. ಬಿಪಿಎಲ್ ಅಂದರೆ ಬಿಲೋ ಪವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿಂತ ಕೆಳಗೆ ಇರುವವರಿಗೆ ಸರ್ಕಾರ ಕೊಡುವ ಗುರುತಿನ ಚೀಟಿ. ಇದು ಕೇಂದ್ರ ಮತ್ತು ರಾಜ್ಯದ ವಿವಿಧ ಯೋಜನೆಗಳಿಗೆ ಅರ್ಹತೆಯನ್ನು ನೀಡುತ್ತದೆ. ಇದರ ನಿರ್ವಹಣಾ ಕಾರ್ಯ ಮಾಡುವುದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯಾಗಿದೆ. ಒಂದು ವೇಳೆ ಬಿಪಿಎಲ್ ಕಾರ್ಡ್ದಾರರಿಗೆ ನ್ಯಾಯಬೆಲೆ ಅಂಗಡಿಯವರಿಂದ ಮೋಸವಾದರೆ ಏನು ಮಾಡಬೇಕೆಂದು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅಗತ್ಯವಿದ್ದವರು ಆ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರವು ಬಿಪಿಎಲ್ ಕಾರ್ಡ್ದಾರರಿಗೆ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೊಳಿಸಿದ್ದು, ಇದರ ಅಡಿಯಲ್ಲಿ 1.09 ಕೋಟಿಗೂ ಅಧಿಕ ಬಿಪಿಎಲ್ ಕಾರ್ಡ್ ಅನ್ನು ಹೊಂದಿದೆ. ಪ್ರಸ್ತುತ ಸರ್ಕಾರ ಈ ಬಿಪಿಎಲ್ ಕಾರ್ಡ್ನ ಅರ್ಹತೆಯನ್ನು ಪರೀಕ್ಷೆ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ದು, ಅದು ಈ ರೀತಿಯಾಗಿ ಕೆಲಸ ನಿರ್ವಹಿಸುತ್ತದೆ. ಮೊದಲನೇದಾಗಿ, ಆಹಾರ ಇಲಾಖೆಯು ಹೊಂದಿರುವ ತಂತ್ರಾಂಶದ ಜೊತೆಗೆ ಸಾರಿಗೆ ಇಲಾಖೆಯ ಆರ್ಟಿಒ ತಂತ್ರಾಂಶ, ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶ, ಆರೋಗ್ಯ ಇಲಾಖೆಯ ಇ ಜನ್ಮ ಸಾಫ್ಟ್ವೇರ್, ಬ್ಯಾಂಕ್ಗಳ ತಂತ್ರಾಂಶ ಜೊತೆಗೆ ಎಚ್ಆರ್ಎಂಎಸ್ ತಂತ್ರಾಂಶಗಳನ್ನು ಅನರ್ಹರ ಪತ್ತೆಗೆ ಅಳವಡಿಸಿಕೊಂಡಿದೆ. ಇದಲ್ಲದೆ ತನಗೆ ಸಿಕ್ಕ ಮಾಹಿತಿಯ ಜೊತೆಗೆ ಕೇಂದ್ರದ ಸಿಟಿಡಿಬಿ ಕಳಿಸಿದ ಡೇಟಾದೊಂದಿಗೆ ತಾಳೆ ಹಾಕಲಾಗುತ್ತದೆ. ಹೀಗೆ ಕೇಂದ್ರದ ಮಾಹಿತಿ ಮತ್ತು ರಾಜ್ಯದ ಮಾಹಿತಿಗೆ ತಾಳೆಯಾದ ಬಿಪಿಎಲ್ ಕಾರ್ಡ್ನ ಪಟ್ಟಿಯಿಂದ ಅನರ್ಹರ ಪಟ್ಟಿಯನ್ನು ರಚಿಸಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿ ಮರುಪರಿಶೀಲನೆ ನಡೆಸಲಾಗುತ್ತಿದೆ. ಈ ಮೂಲಕ ಅರ್ಹರಿಗೆ ಮಾತ್ರ ಬಿಪಿಎಲ್ ಕಾರ್ಡ್ ದೊರಕುವಂತೆ ಮಾಡಿ ಉಳಿದ ಎಲ್ಲಾ ಕಾರ್ಡುಗಳನ್ನು ಸರ್ಕಾರದ ಆದೇಶದಂತೆ ಎಪಿಎಲ್ ಕಾರ್ಡ್ ಆಗಿ ಪರಿವರ್ತಿಸಲಾಗುವುದು ಎಂದು ಆಹಾರ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ. ಇದರಿಂದ ನಮಗೆ ಅರ್ಥವಾಗಬೇಕಿರುವುದು, ಈಗಿನ ಜಾತಿ ಗಣತಿಗೆ ಮತ್ತು ಬಿಪಿಎಲ್ ಕಾರ್ಡ್ ರದ್ದತಿಗೆ ಒಂದಕ್ಕೆ ಒಂದು ಲಿಂಕ್ ಇಲ್ಲ. ಇದು ಜಾತಿವಾರು ಗಣತಿ ಮಾತ್ರವಾಗಿದೆ. ಆದರೆ ಬಿಪಿಎಲ್ ಕಾರ್ಡ್ ರದ್ದತಿ ಈ ಮಾಹಿತಿಯನ್ನು ಅವಲಂಬಿಸಿಲ್ಲ. ಆದರೆ ಈ ಎರಡು ಪ್ರಕ್ರಿಯೆಗಳು ಒಟ್ಟೊಟ್ಟಿಗೆ ನಡೆಯುತ್ತಿರುವುದರಿಂದ ಈ ಗೊಂದಲಗಳು ಉಂಟಾಗಿದೆ. ಇನ್ನು ಈ ಹಿಂದೆ ಬಿಪಿಎಲ್ ಮಾನದಂಡವನ್ನು ಮೀರಿ ಕಾರ್ಡ್ ವಿತರಣೆಯಾಗಿದ್ದು ಈ ಎಲ್ಲಾ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ಇನ್ನು ಮುಂದೆ ಬಿಪಿಎಲ್ ಕಾರ್ಡ್ ಸರ್ಕಾರ ರಚಿಸಿರುವ ನಿಯಮಗಳ ಅಡಿಯಲ್ಲಿ ಇದ್ದರೆ ಮಾತ್ರ ಸಿಗುವಂತೆ ಮಾಡಲು ಹೊಸ ಸಾಫ್ಟ್ವೇರ್ ಡೆವಲಪ್ ಮಾಡಲಾಗುತ್ತಿದೆಯಂತೆ. ಮುಂದಿನ ದಿನಗಳಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಲು ಸರ್ಕಾರ ರಚಿಸಿದ ನಿಯಮಗಳ ಮೇಲೆ ಒಮ್ಮೆ ಕಣ್ಣಾಡಿಸೋಣ ಬನ್ನಿ. ಮೊದಲನೆಯದಾಗಿ, ಅರ್ಜಿದಾರ ಕರ್ನಾಟಕದ ನಿವಾಸಿಯಾಗಿರಬೇಕು. ಬೆಂಗಳೂರು ಸೇರಿದಂತೆ ನಗರ ಪ್ರದೇಶಗಳಲ್ಲಿ ಹೊರ ರಾಜ್ಯದ ವೋಟರ್ ಐಡಿ ಉಳ್ಳವರು ನಕಲಿ ದಾಖಲೆಗಳನ್ನು ನೀಡಿ ಬಿಪಿಎಲ್ ಕಾರ್ಡ್ ಹೊಂದಿರುವುದು ಕಾಣಬಹುದು. ಇನ್ನು ಮುಂದೆ ಅಂತಹ ಕಾರ್ಡ್ಗಳು ರದ್ದಾಗುತ್ತದೆ. ಒಂದು ಕುಟುಂಬವು 7.5 ಎಕರೆಗಿಂತ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿರಬಾರದು. ಒಂದು ವೇಳೆ ಅಂತಹ ಬಿಪಿಎಲ್ ಕಾರ್ಡ್ ಇದ್ದರೆ ರದ್ದಾಗುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ನಿರ್ದಿಷ್ಟ ಗಾತ್ರಕ್ಕಿಂತ ದೊಡ್ಡ ಮನೆ ಮತ್ತು ನಗರ ಪ್ರದೇಶಗಳಲ್ಲಿ 1000 ಸ್ಕ್ವೇರ್ ಫೀಟ್ಗಿಂತ ಹೆಚ್ಚು ವಿಸ್ತೀರ್ಣದ ಮನೆ ಇರಬಾರದು. ಬಿಪಿಎಲ್ ಕಾರ್ಡ್ ಹೊಂದಿರುವ ಕುಟುಂಬವು 4 ಚಕ್ರದ ವಾಹನವನ್ನು ಹೊಂದಿರಬಾರದು. ಇನ್ನು 100 ಸಿಸಿಗಿಂತ ಮೇಲ್ಪಟ್ಟ ದ್ವಿಚಕ್ರ ವಾಹನವನ್ನು ಹೊಂದಿರಬಾರದು. ಜೀವನಕ್ಕಾಗಿ ಒಂದು ಆಟೋ ರಿಕ್ಷಾವನ್ನು ಹೊಂದಿರಬಹುದಾಗಿದೆ. ಇನ್ನು ಕುಟುಂಬವು ಆದಾಯ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಪಾವತಿಸುತ್ತಿರಬಾರದು. ವಿದ್ಯುತ್ ಬಿಲ್ ತಿಂಗಳಿಗೆ 450ಕ್ಕಿಂತ ಮೇಲಿರಬಾರದು. ಇನ್ನು ಸರ್ಕಾರಿ ನೌಕರರು, ಆದಾಯ ತೆರಿಗೆ ಅಧಿಕಾರಿಗಳು, ದೊಡ್ಡ ದೊಡ್ಡ ವ್ಯಾಪಾರಿಗಳು ಬಿಪಿಎಲ್ ಕಾರ್ಡ್ ಪಡೆಯುವಂತಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಈ ವಿಚಾರದಲ್ಲಿ ವಿನಾಯಿತಿ ಇದೆ. ವೀಕ್ಷಕರೇ, ಇದರಲ್ಲಿ ವಿವಾದವಾಗಿರುವ ಅಂಶ ಯಾವುದು ಗೊತ್ತಾ? ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಮೀರಿರಬಾರದು ಅನ್ನೋದು. ಆಲೋಚನೆ ಮಾಡಿ, ಸದ್ಯಕ್ಕೆ 10,000ಕ್ಕಿಂತ ಕೆಳಗೆ ಸಂಬಳ ಪಡೆಯುವವರು ಯಾರಿದ್ದಾರೆ? ಈ 10,000 ಸಂಬಳ ಪಡೆದರೂ ಅದರಲ್ಲಿ ಜೀವನ ಸಾಗಿಸಲು ಆಗುತ್ತದಾ? ಸ್ವಂತ ಮನೆ ಇದ್ದು ಸ್ವಲ್ಪ ಕೃಷಿ ಇದ್ದು ಏನೋ ಒಂದು ಕಡೆಯಿಂದ ತಿಂಗಳಿಗೆ 10-15 ಸಾವಿರ ಸಂಬಳ ಬರುತ್ತದೆ ಅಂದರೆ ಕಷ್ಟಪಟ್ಟು ಜೀವನ ಉರುಳಿಸಬಹುದು, ಬಿಟ್ಟರೆ ಬಡತನ ರೇಖೆಗಿಂತ ಮೇಲೆ ಬರಲು ಸಾಧ್ಯವಿಲ್ಲ. ಈಗಿನ ದಿನಸಿ ಸಾಮಗ್ರಿಗಳ ಬೆಲೆ, ಅಗತ್ಯ ವಸ್ತುಗಳ ಬೆಲೆ ಎಲ್ಲವೂ ಗಗನದಲ್ಲಿದೆ. ಹಳ್ಳಿ ಪ್ರದೇಶದಲ್ಲಿ 1 BHK ಮನೆ 4,000ರಿಂದ 5,000 ಅಂತಾನೆ ಇಟ್ಕೊಳ್ಳೋಣ. ಉಳಿದ 5,000ದಲ್ಲಿ ಏನು ಜೀವನ ಸಾಗಿಸುವುದು ಹೇಳಿ? ಕರೆಂಟ್ ಬಿಲ್ಲು, ನೀರ್ ಬಿಲ್ಲು, ಗ್ಯಾಸ್ ಬಿಲ್ಲು, ಮಕ್ಕಳ ಸ್ಕೂಲ್ ಫೀಸು, ವ್ಯಾನ್ ಫೀಸು, ಇದಕ್ಕೆಲ್ಲ ಈ 6,000 ಸಾಲುತ್ತದ? ಈ ನಿಯಮ 15 ವರ್ಷಗಳ ಹಿಂದೆಯಾದರೆ ಸರಿ, 10,000 ಸಂಬಳ ಅನ್ನೋದು ಒಂದು ವ್ಯಾಲಿಡ್ ಫಿಗರ್ ಆಗಿತ್ತು. ಆದರೆ ಈಗ ತಿಂಗಳಿಗೆ 25,000 ಸಂಬಳ ಪಡೆಯುವ ವ್ಯಕ್ತಿಯು ಬಡವನಾಗಿರುತ್ತಾನೆ. ಅಂತಹ ವ್ಯಕ್ತಿಗಳಿಗೆ ಸರ್ಕಾರ ತನ್ನ ಬೊಕ್ಕಸೆಯಿಂದ ತಿನ್ನಲು ಅಕ್ಕಿ ಕೊಡುವುದರಿಂದ ಸರ್ಕಾರದ ಖಜಾನೆ ಬರಿದಾಗುವುದಿಲ್ಲ. ಈ ರಾಜಕಾರಣಿಗಳು, ಅಧಿಕಾರಿಗಳು ತಿನ್ನುವ ಲಂಚಕ್ಕೆ ಕಡಿವಾಣ ಹಾಕಿದರೆ ಒಬ್ಬ ವ್ಯಕ್ತಿಗೆ 10 ಕೆಜಿ ಅಲ್ಲ 20 ಕೆಜಿ ಅಕ್ಕಿ ಕೊಡುವ ಶಕ್ತಿ ಸರ್ಕಾರಕ್ಕೆ ಬರುತ್ತದೆ. ಕನಿಷ್ಠ ವಾರ್ಷಿಕ ಆದಾಯದ ಮಿತಿ 2.5 ಲಕ್ಷಕ್ಕೆ ಏರಿಸಬೇಕು ಮತ್ತು ಒಂದು ಟೂ ವೀಲರ್ ಹೊಂದಿದರೆ ತೊಂದರೆ ಇಲ್ಲ ಅನ್ನುವ ತಿದ್ದುಪಡಿ ಮಾಡಿದರೆ ಉಳಿದ ಎಲ್ಲ ನಿಯಮಗಳು ಒಪ್ಪುವಂತದ್ದು.
ಎಲ್ಲಿಯಾದರೂ ನೀವು ಬಿಪಿಎಲ್ ಕಾರ್ಡ್ ಅರ್ಹತೆಯನ್ನು ಪಡೆದಿದ್ದರೂ ನಿಮ್ಮ ಕಾರ್ಡ್ ರದ್ದತಿಗೆ ಆದೇಶ ಬಂದಿದ್ದರೆ ಅಗತ್ಯ ದಾಖಲೆಗಳ ಜೊತೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯನ್ನು ಸಂಪರ್ಕಿಸಿ ತಮ್ಮ ಹಕ್ಕನ್ನು ಮರಳಿ ಪಡೆಯಬಹುದಾಗಿದೆ. ಒಟ್ಟಾರೆಯಾಗಿ ಇನ್ನು ಮುಂದೆ ಸುಳ್ಳು ಮಾಹಿತಿ ಕೊಟ್ಟು ಬಡವರ ಅನುದಾನವನ್ನು ಪಡೆಯುವ ಶ್ರೀಮಂತರ ಆಟ ನಿಲ್ಲುತ್ತದೆ. ಮುಂದಿನ ದಿನಗಳಲ್ಲಿ ಬಿಪಿಎಲ್ ಕಾರ್ಡ್ ಪಡೆಯುವುದೇ ಹಿಂದಿನಷ್ಟು ಸುಲಭ ಇಲ್ಲ ಅನ್ನುವುದು ನೆನಪಿನಲ್ಲಿರಬೇಕು. ಸರ್ಕಾರದ ಸಾಫ್ಟ್ವೇರ್ ಒಳಗೆ ನಮ್ಮೆಲ್ಲ ಮಾಹಿತಿಗಳು ಅಂದರೆ ಬ್ಯಾಂಕ್ ಮಾಹಿತಿ, ಜಾಗದ ಮಾಹಿತಿ, ಗಾಡಿ ಆರ್ಸಿ, ಇನ್ಕಮ್ ಟ್ಯಾಕ್ಸ್ ಎಲ್ಲವೂ ಒಳಗೊಂಡಿರುತ್ತದೆ. ಒಂದು ವೇಳೆ ನೀವು ಸುಳ್ಳು ಮಾಹಿತಿ ಕೊಟ್ಟರೆ ಟ್ಯಾಲಿ ಮಾಡುವಾಗ ತಿಳಿಯುತ್ತದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸುತ್ತೆಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮವರಿಗೂ ಮಾಹಿತಿ ತಲುಪಿಸಲು ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.